ನಮಸ್ತೆ ಕರ್ನಾಟಕ. ದೇವರ ದರ್ಶನ ಪಡೆಯುವುದು ಎಂದರೆ ಕೇವಲ ಕಣ್ಣಿನಿಂದ ನೋಡುವುದಲ್ಲ, ಜೀವನದ ಸತ್ಯವನ್ನು ಅರಿಯುವುದು. ನೀವೇನಾದರೂ ಸಕಲ ದೋಷಗಳಿಂದ ಮುಕ್ತಿ ಪಡೆಯಲು, ಮನಸ್ಸಿಗೆ ಅಪಾರ ಶಾಂತಿ ಪಡೆಯಲು ಅಥವಾ ನಿಮ್ಮ ಹಣೆ ಬರಹವನ್ನೇ ಬದಲಾಯಿಸಿಕೊಳ್ಳಲು ಬಯಸಿದ್ದೀರಾ ಅಂದರೆ ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ವಿಡಿಯೋ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡೋದನ್ನು ಮರೆಯಬೇಡಿ. ಬನ್ನಿ ಹಾಗಾದರೆ ವಿಡಿಯೋ ಒಳಗಡೆ ಹೋಗೋಣ. ಸುಬ್ರಹ್ಮಣ್ಯ ಸ್ವಾಮಿ ಅಥವಾ ಕಾರ್ತಿಕೇಯ ಅನೇಕ ಸ್ಥಳಗಳಲ್ಲಿ ನೆಲೆಸಿದ್ದಾರೆ. ಅವುಗಳಲ್ಲಿ ಕೆಲವು ಪ್ರಮುಖ ಮತ್ತು ಪ್ರಸಿದ್ಧ ದೇವಾಲಯಗಳನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಒಂದನೇದಾಗಿ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ. ಈ ದೇವಸ್ಥಾನವು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿದೆ. ಈ ದೇವಾಲಯವು ನಾಗಾರಾಧನೆಗೆ ಪ್ರಸಿದ್ಧವಾಗಿದೆ. ಎರಡನೇದಾಗಿ ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನ. ಈ ದೇವಸ್ಥಾನವು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿದೆ. ಮೂರನೇದಾಗಿ ತಮಿಳುನಾಡಿನಲ್ಲಿ ಇಲ್ಲಿ ಇವರನ್ನು ಮುರುಗನ್ ಎಂದು ಕರೆಯುತ್ತಾರೆ. ನಾಲ್ಕನೇದಾಗಿ ಅರುಪಡೆ ಮಿಡಿಗಳು, ಅಂದರೆ ಮುರುಗನ ಆರು ಪ್ರಮುಖ ನೆಲೆಗಳು. ಇತರ ರಾಜ್ಯಗಳಲ್ಲಿ ಮೋಪಿದೇವಿ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವಾಲಯ. ಈ ದೇವಾಲಯವು ಆಂಧ್ರ ಪ್ರದೇಶದಲ್ಲಿದೆ. ಹರಿಘಾಟ್ ಶ್ರೀ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವಾಲಯ. ಈ ದೇವಾಲಯವು ಕೇರಳದಲ್ಲಿದೆ. ಇನ್ನು ಅನೇಕ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವಾಲಯಗಳಿವೆ. ಅವನ್ನೆಲ್ಲ ಹೇಳ್ತಾ ಕೂತ್ಕೊಂಡ್ರೆ ವಿಡಿಯೋ ಲೆಂತಿ ಆಗುತ್ತೆ, ನಿಮಗೂ ಬೋರ್ ಅನಿಸುತ್ತೆ. ಬನ್ನಿ ಈಗ ಅದರ ಮಹತ್ವವನ್ನು ತಿಳಿದುಕೊಳ್ಳೋಣ. ಸುಬ್ರಹ್ಮಣ್ಯ ಸ್ವಾಮಿಯವರ ಜನ್ಮಸ್ಥಳ. ಶಿವನ ದೈವಿಕ ಕಿಡಿಗಳು ಆ ಗಂಗಾ ನದಿಯಿಂದ ಸ್ವರೂಪವನ್ನು ಸೇರಿ ಅಲ್ಲಿ ಆರು ಮಕ್ಕಳಾಗಿ ರೂಪುಗೊಂಡವು. ಆ ಆರು ಮಕ್ಕಳನ್ನು ಪಾರ್ವತಿದೇವಿ ಒಂದೇ ರೂಪಕ್ಕೆ ಸೇರಿಸಿದರು. ಆ ಸ್ವರೂಪವನ್ನು ಶರವಣ ಪೊಂಗೈ ಎಂದು ಕರೆಯಲಾಗುತ್ತದೆ. ಆದ್ದರಿಂದ ಇದನ್ನು ಸಾಂಕೇತಿಕವಾಗಿ ಅವರ ಜನನ ಸ್ಥಳ ಎಂದು ಪರಿಗಣಿಸಬಹುದು. ಈ ಆರು ಮಕ್ಕಳನ್ನು ಕೃತಿಕ ನಕ್ಷತ್ರದ ಆರು ದೇವತೆಗಳು ಅಥವಾ ಆರು ತಾಯಂದಿರು ಬೆಳೆಸಿದರು. ಹೀಗಾಗಿ ಅವರಿಗೆ ಕಾರ್ತಿಕೇಯ ಎಂಬ ಹೆಸರು ಬಂದಿದೆ. ದಕ್ಷಿಣ ಭಾರತದಲ್ಲಿ ವಿಶೇಷವಾಗಿ ತಮಿಳುನಾಡಿನಲ್ಲಿ ಅವರ ಪ್ರಸಿದ್ಧ ದೇವಾಲಯಗಳನ್ನು ಹೊಂದಿರುವ ಸ್ಥಳಗಳನ್ನು ಉದಾಹರಣೆಗೆ ತಿರುಚೆಂದೂರು ಅಥವಾ ಪಾಲನಿ ಭಕ್ತರು ಪವಿತ್ರ ಸ್ಥಳವೆಂದು ಪರಿಗಣಿಸುತ್ತಾರೆ. ಕರ್ನಾಟಕದಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರವು ನಾಗಾರಾಧನೆಗೆ ಮಹತ್ವದ ಸ್ಥಳವಾಗಿದೆ.
ಸುಬ್ರಹ್ಮಣ್ಯ ಸ್ವಾಮಿಯ ಪವಾಡಗಳು ಅಥವಾ ಮಹಿಮೆಗಳು ಹಲವಾರು ಇವೆ. ಇದರಲ್ಲಿ ಮುಖ್ಯವಾಗಿ ನಾಗದೇವತೆಗಳ ಅಧಿಪತಿ ಮತ್ತು ಸೈನ್ಯಾಧಿಪತಿ ಆಗಿರುವುದರಿಂದ ಇವರ ಪವಾಡಗಳು ಈ ಕ್ಷೇತ್ರಗಳಿಗೆ ಸಂಬಂಧಿಸಿರುತ್ತವೆ. ಒಂದನೇದಾಗಿ ತಾರಕಾಸುರ ಸಂಹಾರ. ದೇವತೆಗಳನ್ನು ಪೀಡಿಸುತ್ತಿದ್ದ ಶಕ್ತಿಶಾಲಿ ರಾಕ್ಷಸನಾದ ತಾರಕಾಸುರ ಸಂಹರಿಸಿ ದೇವಲೋಕವನ್ನು ರಕ್ಷಿಸಿದ್ದು ಇವರ ಪ್ರಮುಖ ಪವಾಡ. ಇದರಿಂದ ಇವರು ದೇವಸೇನಾಧಿಪತಿ ಅಥವಾ ದೇವತೆಗಳ ಸೈನ್ಯಾಧಿಪತಿ ಎಂಬ ಬಿರುದನ್ನು ಪಡೆದರು. ನಾಗರ ರಕ್ಷಣೆ ಕುಕ್ಕೆ ಸುಬ್ರಹ್ಮಣ್ಯ. ಗರುಡನಿಂದ ರಕ್ಷಣೆ ಪಡೆಯಲು ಕುಮಾರ ಪರ್ವತದಲ್ಲಿ ಆಶ್ರಯ ಪಡೆದ ವಾಸುಕಿ ಮತ್ತು ಇತರ ನಾಗದೇವತೆಗಳಿಗೆ Subramanyaswamy ಅಭಯ ನೀಡಿ ಅಲ್ಲಿ ನೆಲೆಸಿದರು. ಕುಕ್ಕೆ ಸುಬ್ರಹ್ಮಣ್ಯವು ನಾಗದೋಷ ಪರಿಹಾರಕ್ಕೆ ಪವಾಡ ಸದೃಶ ಸ್ಥಳ ಎಂದು ಪ್ರಸಿದ್ಧವಾಗಿದೆ. ಓಂಕಾರದ ಉಪದೇಶ. ಇವರು ತನ್ನ ತಂದೆಯಾದ ಶಿವನಿಗೆ ಓಂ ಪ್ರಣವ ಮಂತ್ರ ಅರ್ಥವನ್ನು ಉಪದೇಶಿಸಿ ಅಲ್ಲಿ ಸ್ವಾಮಿನಾಥ ಎಂಬ ಹೆಸರಿನಿಂದ ಪೂಜಿಸಲ್ಪಡುತ್ತಾರೆ. ಇದು ಜ್ಞಾನಕ್ಕೆ ಸಂಬಂಧಿಸಿದ ಮಹತ್ವದ ಪವಾಡವಾಗಿದೆ. ಕ್ರೌಂಚ ಪರ್ವತವನ್ನು ಛಿದ್ರಗೊಳಿಸಿದ್ದು. ಇನ್ನೊಬ್ಬ ರಾಕ್ಷಸನಾದ ಕ್ರೌಂಚನು ವಧಿಸಲು ಇವರು ತಮ್ಮ ಶಕ್ತಿ ಆಯುಧದಿಂದ ಕ್ರೌಂಚ ಪರ್ವತವನ್ನು ಛಿದ್ರಗೊಳಿಸಿದರು ಎಂಬ ಕಥೆಯಿದೆ. ಭಕ್ತರ ನಂಬಿಕೆಗಳ ಪ್ರಕಾರ ಸರ್ಪದೋಷ ನಿವಾರಣೆ. ಕುಕ್ಕೆ ಸುಬ್ರಹ್ಮಣ್ಯ, ಘಾಟಿ ಸುಬ್ರಹ್ಮಣ್ಯ ಮತ್ತು ಆಂಧ್ರದ ಮೋಪಿದೇವಿ ಮುಂತಾದ ಸ್ಥಳಗಳಲ್ಲಿ ಸರ್ಪ ಸಂಸ್ಕಾರ, ಆಶ್ಲೇಷ ಬಲಿ ಪೂಜೆಗಳನ್ನು ಮಾಡಿಸಿದರೆ ನಾಗದೋಷಗಳು ಅಥವಾ ಸಂತಾನವಿಲ್ಲದವರಿಗೆ ಸಂತಾನ ಭಾಗ್ಯ, ಚರ್ಮರೋಗ ಇತ್ಯಾದಿ ನಿವಾರಣೆಯಾಗುತ್ತವೆ ಎಂಬ ನಂಬಿಕೆ ಬಲವಾಗಿದೆ. ರೋಗ ನಿವಾರಣೆ. ವಿಶೇಷವಾಗಿ ಚರ್ಮ ಸಂಬಂಧಿ ರೋಗಗಳು ಮತ್ತು ಸರ್ಪದೋಷದಿಂದ ಉಂಟಾಗುವ ಸಮಸ್ಯೆಗಳಿಗೆ ದೇವಾಲಯದ ತೀರ್ಥ ಮತ್ತು ಮಣ್ಣು ಪವಾಡಸದೃಶವಾಗಿ ಪರಿಹಾರ ನೀಡುತ್ತವೆ ಎಂಬ ಪ್ರತೀಕ ಇದೆ. ಸಂತಾನ ಭಾಗ್ಯ. ಮಕ್ಕಳಿಲ್ಲದ ದಂಪತಿಗಳು Subramanya Swamy ವ್ರತ ಅಥವಾ ಪೂಜೆಯನ್ನು ಮಾಡಿದರೆ ಸಂತಾನ ಪ್ರಾಪ್ತಿಯಾಗುತ್ತದೆ ಎಂದು ನಂಬುತ್ತಾರೆ. ನವಿಲು ಆಗಮನದ ಪವಾಡ. ಕೆಲವು ದೇವಾಲಯಗಳಲ್ಲಿ ಪೂಜಾ ಸಮಯದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯ ವಾಹನವಾದ ನವಿಲು ಗರ್ಭಗುಡಿಗೆ ಬಂದು ನಿಂತ ಅಥವಾ ದರ್ಶನ ನೀಡಿದ ಪವಾಡ ಸದೃಶ ಘಟನೆಗಳು ವರದಿಯಾಗುತ್ತವೆ. ಒಟ್ಟಾರೆಯಾಗಿ ಸುಬ್ರಹ್ಮಣ್ಯ ಸ್ವಾಮಿಯ ಪವಾಡಗಳು ಮುಖ್ಯವಾಗಿ ಶಕ್ತಿ, ಜ್ಞಾನ ಮತ್ತು ರಕ್ಷಣಾ ಶಕ್ತಿಗೆ ಸಂಬಂಧಿಸಿವೆ.
Subramanya Swamy ಬಗ್ಗೆ ಭಕ್ತರು ಹೇಳಿಕೊಂಡಿರುವ ಮಾತುಗಳು. ಒಂದನೇದಾಗಿ, ರಕ್ಷಣಾ ಮತ್ತು ವಿಘ್ನ ನಿವಾರಕ. ಸುಬ್ರಹ್ಮಣ್ಯ ಸ್ವಾಮಿಯನ್ನು ಆರಾಧಿಸಿದರೆ ಎಂತಹ ಕಷ್ಟಗಳಿದ್ದರೂ ಜೀವನದ ಅಡೆತಡೆಗಳು ದೂರವಾಗುತ್ತವೆ. ಅವರು ನಮ್ಮನ್ನು ಕಣ್ಣಿನ ರೆಪ್ಪೆಯಂತೆ ಕಾಪಾಡುತ್ತಾರೆ. ಯಾವುದೇ ಕೆಟ್ಟ ಶಕ್ತಿ ಅಥವಾ ನಕಾರಾತ್ಮಕ ನಮ್ಮ ಬಳಿ ಸುಳಿಯಲು ಸಾಧ್ಯವಿಲ್ಲ, ಏಕೆಂದರೆ ಅವರು ನಮ್ಮ ಸೈನ್ಯಾಧಿಪತಿ ಮತ್ತು ರಕ್ಷಕ ಎಂದು ಹೇಳಿಕೊಂಡಿದ್ದಾರೆ. ಎರಡನೇದಾಗಿ, ನಾಗದೋಷ ಮತ್ತು ಚರ್ಮರೋಗ ನಿವಾರಕ. ಭಕ್ತರು ಹೇಳಿಕೊಂಡಿರುವ ಮಾತು, ನನಗೆ ಅನೇಕ ವರ್ಷಗಳಿಂದ ನಾಗದೋಷವಿತ್ತು ಮತ್ತು ಇದರಿಂದ ಸಂತಾನ ಭಾಗ್ಯ ಇರಲಿಲ್ಲ. ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸೇವೆ ಸಲ್ಲಿಸಿದ ನಂತರ ನನ್ನ ಕಷ್ಟಗಳೆಲ್ಲ ದೂರವಾಗಿವೆ. ಇದು ನಿಜಕ್ಕೂ ಪವಾಡ ಎಂದು ಹೇಳಿಕೊಂಡಿದ್ದಾರೆ. ದೇವಾಲಯದ ಮಣ್ಣು ಮತ್ತು ತೀರ್ಥವು ಅಸಾಧ್ಯವಾದ ಚರ್ಮರೋಗಗಳನ್ನು ಗುಣಪಡಿಸಿದೆ. ವೈದ್ಯರಿಂದ ಪರಿಹಾರ ಸಿಗದಿದ್ದಾಗ ಸುಬ್ರಹ್ಮಣ್ಯ ಸ್ವಾಮಿಯೇ ನನಗೆ ಆಶ್ರಯ ನೀಡಿದರು ಎಂಬ ಮಾತುಗಳು ಬಂದಿವೆ. ಜ್ಞಾನ ಮತ್ತು ಬುದ್ಧಿ ನೀಡುವ ದೇವರು. Subramanya Swamy ಎಂದರೆ ಜ್ಞಾನದ ಸ್ವರೂಪ. ಅವರು ಪೂಜೆ ಮಾಡಿದರೆ ಮನಸ್ಸಿನಲ್ಲಿರುವ ಗೊಂದಲಗಳು ದೂರವಾಗಿ ಓಡಿಹೋಗುತ್ತವೆ. ಕೆಲಸದಲ್ಲಿ ಉತ್ತಮ ಏಕಾಗ್ರತೆ ಮತ್ತು ಯಶಸ್ಸು ಸಿಗುತ್ತದೆ. ಇವರು ನಿಮ್ಮೊಳಗಿನ ಅಜ್ಞಾನವನ್ನು ನಾಶ ಮಾಡಿ ಸತ್ಯದ ಕಡೆಗೆ ನಮ್ಮನ್ನು ಮುನ್ನಡೆಸುವ ಮಾರ್ಗದರ್ಶಕವಾಗಿದೆ. ಧೈರ್ಯ ಮತ್ತು ಆತ್ಮವಿಶ್ವಾಸ. ಅವರು ಯೋಧರ ದೇವರು, ಅಂದರೆ ಭಕ್ತರ ದೇವರು. ಅವರನ್ನು ಪೂಜಿಸಿದರೆ ನಮ್ಮಲ್ಲಿ ಒಂದು ಹೊಸ ಹುರುಪು ಮತ್ತು ಧೈರ್ಯ ಮೂಡುತ್ತದೆ. ಯಾವುದೇ ಸವಾಲನ್ನು ಎದುರಿಸುವ ಶಕ್ತಿ ದೊರೆಯುತ್ತದೆ. ಸಂತಾನ ಭಾಗ್ಯ. ಮಕ್ಕಳಿಲ್ಲದವರಿಗೆ ಅವರು ಆಸರೆ. ನಿರಂತರ ವ್ರತ ಮತ್ತು ಪ್ರಾರ್ಥನೆಯಿಂದ ಸುಬ್ರಹ್ಮಣ್ಯ ಸ್ವಾಮಿಯ ಕೃಪೆಯಿಂದ ನಮಗೆ ಮಗು ಆಯಿತು ಎಂದು ಭಕ್ತರು ಹೇಳಿಕೊಂಡಿದ್ದಾರೆ. ಹರೋಹರ ಅಥವಾ ಭಕ್ತರು ಸಾಮಾನ್ಯವಾಗಿ ಮುರುಗನ್ ಪ್ರಾರ್ಥಿಸುವಾಗ ಅಥವಾ ದೇವಾಲಯಕ್ಕೆ ಹೋದಾಗ ಈ ಘೋಷಣೆಯನ್ನು ಕೂಗುತ್ತಾರೆ. ಇದರ ಅರ್ಥ, ಓ ಮುರುಗ, ನಮ್ಮ ದುಃಖಗಳನ್ನು ತೆಗೆದುಹಾಕಿ ಮೋಕ್ಷವನ್ನು ನೀಡು ಎಂಬ ಅರ್ಥವನ್ನು ಸೂಚಿಸುತ್ತದೆ. Subramanya Swamy ಸದಾ ಯುವಕನ ರೂಪದಲ್ಲಿದ್ದು ನಮ್ಮೊಳಗಿನ ಉತ್ಸಾಹ ಮತ್ತು ಚೈತನ್ಯವನ್ನು ಹೆಚ್ಚಿಸುತ್ತಾರೆ. ಇವತ್ತಿನ ವಿಡಿಯೋ ಇದಾಗಿತ್ತು. ನಿಮಗೆ ಇದರಲ್ಲಿ ಯಾವುದಾದರೂ ತೊಂದರೆಗಳಲ್ಲಿ ಒಳಗಾಗಿದ್ದರೆ Subramanya Swamy ದರ್ಶನವನ್ನು ಪಡೆದು ನಿಮ್ಮ ಕಷ್ಟಗಳನ್ನು ನಿವಾರಣೆ ಮಾಡಿಕೊಳ್ಳಿ. ಈ ವಿಡಿಯೋ ಹೇಗಿತ್ತು ಎಂದು ಕಾಮೆಂಟ್ನಲ್ಲಿ ತಿಳಿಸಿ. ಇನ್ನೂ ಯಾರೆಲ್ಲ ಲೈಕ್ ಮಾಡಿಲ್ಲ, ಈಗಲೇ ಲೈಕ್ ಮಾಡಿ. ಈ ವಿಡಿಯೋವನ್ನು ಹೆಚ್ಚು ಜನರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.
Yeah.